Vijayapura ಪೊಲೀಸರಿಂದ ನಾಲ್ವರು ಅಂತಾರಾಜ್ಯ ಕಳ್ಳರ ಬಂಧನ. ಆರೋಪಿಗಳಿಂದ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಎರಡು ನೂರ ಎಂಟು ಗ್ರಾಂ ಚಿನ್ನಾಭರಣ ಜಪ್ತಿ. ಆರೋಪಿಗಳನ್ನು ಮಹಾರಾಷ್ಟ್ರ ಮೂಲದ ಸೋಲಾಪುರದವರಾಗಿದ್ದು, ಬಂಧಿತರನ್ನು ನಂದಾಬಾಯಿ ವಿಠಲ್ ಗಾಯಕ್ವಾಡ್, ಗಣೇಶ್ ನಾಗೇಶ್ ಜಾಧವ್, ಮಹಾದೇವ್ ಹನುಮಂತ್ ಗಾಯಕ್ವಾಡ್, ಸುಂದ್ರಾಬಾಯಿ ಮಾಣಿಕ್ ಜಾಧವ್ ಎಂದು ಗುರುತಿಸಲಾಗಿದ್ದು, ತನಿಖಾ ತಂಡಕ್ಕೆ ಎಸ್ಪಿ ಋಷಿಕೇಶ್ ಸೋನಾವಣೆ ಶ್ಲಾಘಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಪಿ I ಜಾಣರ್ ಮತ್ತೆ ಅವರ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಆ, ಐದು ಕೇಸಸ್ ಅನ್ನು, ಒಟ್ಟು ಐದು ಕೇಸಸ್ ಡಿಟೆಕ್ಟ್ ಮಾಡಲಾಗಿದೆ. ಆ, ಅದೆಲ್ಲ ಅಟೆನ್ಷನ್ ಡೈವರ್ಷನ್ ಕೇಸಸ್. ಅಂದ್ರೆ ಜಾತ್ರೆ ಜಾತ್ರೆಗಳಲ್ಲಿ ಆ, ಬೇರೆ ಗಮ್- ಗಮನ ಬೇರೆ ಕಡೆ ಸೆಳೆದು ಆರ್ನಮೆಂಟ್ಸ್ ಕಳ್ತನ ಮಾಡುವುದು, ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳ್ತನ ಮಾಡುವುದು ಅಂತ ಎಲ್ಲ ಕೇಸಸ್. ಅಂದ್ರೆ ಗೊತ್ತಿಲ್ಲದೆ ಆದ್- ಆದಂತ ಇದೆಲ್ಲ ಕೇಸಸ್. ಇದೆಲ್ಲ ಕೇಸಲ್ಲಿ ನಾಲ್ಕು ಜನರಿಗೆ ಆ, ಆರೋಪಿಗಳನ್ನು ನಾವು ಆ, ಸೋಲಾಪುರ ಮೂಲದವರು ಇವರು. ಆ, ಇಲ್ಲಿ ಬಂದು ಆವಾಗ ಆವಾಗ ಬಂದು ಇದು ಆಫೆನ್ಸ್ ಮಾಡ್ಕೊಂಡು ಹೋಗೋರು. ಆ, ಅಂತ ಅವರಿಗೆ ನಾಲ್ಕು ಜನರಿಗೆ, ಒಬ್ಬ ಒಬ್ರು ನಂದಾಬಾಯಿ, ಇಬ್ರು ಫಿಮೇಲ್, ಇಬ್ರು ಮೇಲ್, ನಂದಾಬಾಯಿ, ಗಣೇಶ್, ಮಹಾದೇವ್ ಮತ್ತು ಸುಂದರಾಬಾಯಿ, ಈ ನಾಲ್ಕು ಜನರಿಗೆ ನಾವು ಆ, ದಸ್ತಗಿರಿ ಮಾಡಿದ್ದೀವಿ. ಮತ್ತೆ ಅವರಿಂದ ಒಟ್ಟು ಐದು ಕೇಸಸ್ ಅಲ್ಲಿ ಆ, ಸುಮಾರು ಎರಡ್ನೂರ ಎಂಟು ಇನ್ನೂರ ಎಂಟು ಗ್ರಾಮ್ ಅಷ್ಟು ಆ, ಚಿನ್ನದ ಆಭರಣಗಳನ್ನು ವಶಪಡೆಯಲಾಗಿದೆ ಆ, ವಶಪಡಿಸಲಾಗಿದೆ. ಅದರಲ್ಲಿ ಇಪ್ಪತ್ ಇಪ್ಪತ್ತ್ ಮೂರರಲ್ಲಿ ರಿಪೋರ್ಟ್ ಆದಂತ ಮೂರು ಕೇಸಸ್, ಇಪ್ಪತ್ ಇಪ್ಪತ್ ಎರಡರಲ್ಲಿ ಆದಂತ ಒಂದು ಕೇಸ್, ಮತ್ತೆ ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಆದಂತ ಒಂದು ಕೇಸ್, ಒಟ್ಟು ಈ ರೀತಿ ಐದು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ವಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.